ಮದ್ಯಪಾನ ಮಾಡಿ ವಾಹನ ಚಲಾಯಿಸುವ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮಂಗಳೂರು ನಗರ ಪೊಲೀಸ್ ಕಮೀಷನರ್ ಸುಧೀರ್ ಕುಮಾರ್ ರೆಡ್ಡಿ ಸಾರ್ವಜನಿಕರಿಗೆ ಕೆಲವು ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ.
ಮದ್ಯಪಾನ ಮಾಡಿ ವಾಹನ ಚಲಾಯಿಸಿದರೆ ರಸ್ತೆ ಅಪಘಾತ ಉಂಟಾಗಿ ಚಾಲಕ, ಪ್ರಯಾಣಿಕರು ಸಾವು ನೋವುಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಇದರ ಪರಿಣಾಮ ಕುಟುಂಬ ಮತ್ತು ಅವಲಂಬಿತರ ಮೇಲೆ ಪ್ರಭಾವ ಬಿದ್ದು ದುಃಖವನ್ನು ಅನುಭವಿಸುತ್ತಾರೆ. ಮದ್ಯ ಸೇವನೆ ಮಾಡಿ ವಾಹನ ಚಲಾಯಿಸಿದಲ್ಲಿ ಭಾರತೀಯ ಮೋಟಾರು ವಾಹನ ಕಾಯ್ದೆ ಕಲಂ 185ರ ಅನ್ವಯ ಪ್ರಕರಣ ದಾಖಲಿಸಿ 10,000 ರೂಪಾಯಿವರೆಗೆ ದಂಡ ಪಾವತಿಸಬೇಕಾಗುತ್ತದೆ. ಅತಿ ವೇಗದಿಂದ ವಾಹನ ಚಲಾಯಿಸಿದರೆ ಭಾರತೀಯ ಮೋಟಾರು ವಾಹನ ಕಾಯ್ದೆ ಕಲಂ 183ರ ಅನ್ವಯ ಪ್ರಕರಣ ದಾಖಲಿಸಿ 2, 3 ಎಲ್ಎಂವಿ ವಾಹನಗಳಿಗೆ 1,000 ರೂಪಾಯಿ, ಎಚ್ಎಂವಿ, ಎಚ್ಜಿವಿ ಇತರ ವಾಹನಗಳಿಗೆ 2,000ವರೆಗೆ ದಂಡ ಪಾವತಿಸಬೇಕಾಗುತ್ತದೆ ಎಂದು ತಿಳಿಸಿದರು. ಈ ವರ್ಷದಲ್ಲಿ ಈವರೆಗೆ ನಡೆದ ರಸ್ತೆ ಅಪಘಾತದಲ್ಲಿ 75 ಮಂದಿ ಮೃತಪಟ್ಟಿದ್ದಾರೆ. ಅದರಲ್ಲೂ ಸುಮಾರು 70 ಅಪಘಾತಗಳು ಅಮಿತ ವೇಗದಲ್ಲಿ ವಾಹನ ಚಲಾವಣೆ, ದುಡುಕುತನ ಮತ್ತು ನಿರ್ಲಕ್ಷ್ಯವೇ ಕಾರಣವಾಗಿದೆ. ಅಪಘಾತದಲ್ಲಿ ಮೃತಪಟ್ಟವರಲ್ಲಿ ಸುಮಾರು 25ರಿಂದ 30 ವರ್ಷ ವಯಸ್ಸಿನವರೇ ಅಧಿಕ ಮಂದಿ ಇದ್ದಾರೆ ಎಂದು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಮಾಹಿತಿ ನೀಡಿದ್ದಾರೆ.
ಮಂಗಳೂರು ನಗರದಲ್ಲಿ ಈ ವರ್ಷ ಈವರೆಗೆ 75 ಜನ ರೋಡ್ ಆಕ್ಸಿಡೆಂಟ್ಸಲ್ಲಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ನಾವು ಅನಲೈಸ್ ಮಾಡಿದಾಗ 70 ಆಕ್ಸಿಡೆಂಟ್ಸ್ ಕೇವಲ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗಿಂದ ಆಗಿದ್ದು ಕಂಡು ಬರ್ತಾ ಇದೆ. ಇದರಲ್ಲಿ ಮೆಜಾರಿಟಿ ಕೂಡ ಯೂತ್ ಆಗಿದ್ದಾರೆ, ಲೆಸ್ ದ್ಯಾನ್ 30 ಇಯರ್ಸ್ ಏಜ್. ಅದರಲ್ಲಿ ಕೂಡ higher percentage less than 25 years age ನಮ್ಗೆ ಕಂಡು ಬಂದಿದ್ದಾರೆ. ಆದ್ದರಿಂದ ಎಲ್ಲರಿಗೆ ನಾವು ರಿಕ್ವೆಸ್ಟ್ ಮಾಡೋದು, ಮುಖ್ಯವಾಗಿ ಪೋಷಕರಿಗೆ ಕೂಡ ರಿಕ್ವೆಸ್ಟ್ ಮಾಡೋದು, ಯಾರಿಗೆ ನೀವು ವೆಹಿಕಲ್ ಕೊಡುವಾಗ ಅವರಷ್ಟು ರ್ಯಾಶ್ ಆಗಿ ಹೋಗದಂಗೆ ನೋಡ್ಕೋಬೇಕು. ಎಲ್ಲಾದರೂ ಪೊಲೀಸರು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗಲ್ಲಿ ಬೈಕಲ್ಲಿ ಹೋಗ್ತಾ ಇದ್ದರೆ ಅವರನ್ನು ನಿಲ್ಸೋಕ್ಕೆ ಹೋದರೂ ಕೂಡ ಅಲ್ಲಿ ಕೂಡ ಡೇಂಜರ್ ಇರ್ತದೆ. ಅದಕ್ಕೆ ಪೊಲೀಸರು ಕೂಡ ನಿಲ್ಲಿಸೋದು ಕಷ್ಟ ಆಗ್ತದೆ. ಅವರೆಲ್ಲಾದರೂ ರ್ಯಾಶ್ ಆಗಿ ಹೋಗಿದ್ದರೆ ಅಲ್ಲಿ ಕೂಡ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇದೆ. ಸೊ ಇದಕ್ಕೆ ನಮ್ಮ ಪ್ರಾಣ ನಾವೇ ಕಾಳಜಿಯಿಂದ ಜಾಗೃತಿಯಾಗಿ ಗಾಡಿ ಓಡಿಸ್ಕೋಬೇಕಾಗತ್ತೆ, ನೋಡ್ಕೊಳ್ಳಿ. ಇಷ್ಟೇ ಅಲ್ಲದೆ ನಿನ್ನೆ ಕೂಡ ಇಬ್ಬರು ಹೀಗೆ ರ್ಯಾಶ್ ಆಗಿ ಹೋಗೋದ್ರಿಂದ ತೀರ್ಕೊಂಡಿದ್ದಾರೆ. ಅದರಲ್ಲಿ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಅಲ್ಲದೆ ಅಂಡರ್ ಇನ್ಫ್ಲೂಯೆನ್ಸ್ ಆಫ್ ಆಲ್ಕೋಹಾಲ್ ಕೂಡ ಇತ್ತು. ಈ ವರ್ಷ ಆಗಿದೆ ಆಕ್ಸಿಡೆಂಟ್ಸಲ್ಲಿ 4 ಜನ ಏನು ಆಲ್ಕೋಹಾಲ್ ಇನ್ಫ್ಲೂಯೆನ್ಸಲ್ಲಿ ಗಾಡಿ ಓಡಿಸಿದ್ದು ಸಾವನ್ನಪ್ಪಿದ್ದಾರೆ. ಸೊ ಯಾವುದೇ ಕಾರಣಕ್ಕೆ ಕೂಡ ನೆಗ್ಲಿಜೆಂಟ್ ಆಗಿ ರ್ಯಾಶ್ ಆಗಿ ಗಾಡಿ ಓಡಿಸಬೇಡಿ. ಎಟ್ ಎನಿ ಕಾಸ್ಟ್ ಆಲ್ಕೋಹಾಲ್ ಇನ್ಫ್ಲೂಯೆನ್ಸಲ್ಲಂತೂ ಗಾಡಿ ಓಡಿಸಬೇಡಿ. ಟ್ರಾಫಿಕ್ ಸಿಗ್ನಲ್ಸ್ ಎಲ್ಲ ಫಾಲೋ ಮಾಡಿ, ನಿಧಾನವಾಗಿ ಹೋಗಿ ಮನೆಗೆ ಸೇಫಾಗಿ ಸೇರಿಕೊಳ್ಳಿ.
ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ತೀರ್ಕೊಂಡಿದ್ರೆ ಅವರ ಮೇಲೆ ಡಿಪೆಂಡೆಂಟ್ ಆದ ಎಲ್ಲರೂ ಕೂಡ ಸಫರ್ ಆಗ್ತಾರೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ನಿಧಾನವಾಗಿ ಚಲಿಸಿ. ಅಷ್ಟು ಬೇಗ ರೀಚ್ ಆಗಬೇಕಾದ್ರೆ ನೀವು ಬೇಗ ಹೊರಟಿ ಬೇಗ ರೀಚ್ ಆಗಿ, ಬಟ್ ಡ್ರೈವಿಂಗ್ ಮಾತ್ರ ಸ್ಟಡಿಯಾಗಿ ನಿಧಾನವಾಗಿ ಹೋಗಬೇಕು. Thank you.
Nagesh Kavoor, V4 news, Mangaluru.
Vasudeva Stores, store for your inner needs. Visitors to find trendy innerwear from major brands. Visit Vasudeva Stores, ground floor, Ideal Towers, near Sharavu Ganapati Temple, Mangaluru.